ನಮಸ್ಕಾರ, ಇದು G B S sixty three update channel. ಚಿಗುರು ಬೇರು ಹಿರಿಯ ಕಿರಿಯರ ಬಳಗ ದಾವಣಗೆರೆ ಇವರ ಆಶ್ರಯದಲ್ಲಿ ನೀರನ್ನು ಉಳಿಸುವುದು ಹೇಗೆ, ಹಾಗೆ ಪ್ಲಾಸ್ಟಿಕ್ ಮುಕ್ತ ನಗರವನ್ನು ಮಾಡುವುದು ಹೇಗೆ ಅನ್ನೋದ್ರ ಬಗ್ಗೆ ಡಾಕ್ಟರ್ ರಾಜೇಶ್ವರಿ ಹಾಗೆ ಡಾಕ್ಟರ್ ಶಾಂತಮ್ಮ ದಿಳ್ಳೆಪ್ಪ ಸಾಮಾಜಿಕ ಸೇವಾಕರ್ತೆ ಕೂಡ ಸಹಯೋಗದಲ್ಲಿ ಮೊನ್ನೆ ತಾನೇ ವಿದ್ಯಾನಗರದ ಗಣಪತಿ ದೇವಸ್ಥಾನದ ಆವರಣದಲ್ಲಿ ಹಿರಿಯ ನಾಗರಿಕರಿಗೆ, ವಿದ್ಯಾರ್ಥಿಗಳಿಗೆ, ಯುವಜನರಿಗೆ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ವಿದ್ಯಾನಗರದ ನಾಗರಿಕರು, ಪಕ್ಕದ ವಿನಾಯಕ ಬಡಾವಣೆ, ವಿವೇಕಾನಂದ ಬಡಾವಣೆಯ ಹಿರಿಯರು, ವಿದ್ಯಾರ್ಥಿಗಳು, ಯುವಜನರು, ಉಪನ್ಯಾಸಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಈಗಿನ ಕಲುಷಿತ ವಾತಾವರಣದಲ್ಲಿ ನೀರನ್ನು ಯಾವ ರೀತಿ ನಾವು ಶ ಉಳಿಸ್ ಉಳಿಕೆ ಮಾಡಬೇಕು, ನೀರಿನ ಸ್ವಚ್ಛತೆ ಬಗ್ಗೆ, ನೀರಿನ ಪ್ರಮಾಣ ಮತ್ತು ಉಳಿದಂತೆ ಆ ನೀರಿನ ಮಹತ್ವದ ಬಗ್ಗೆ ಜನರಲ್ಲಿ ಅರಿವನ್ನು ಉಂಟು ಮಾಡಿದರು. ಸ್ಲೈಡ್ ಮೂಲಕ, ಎಲ್ ಇ ಡಿ ಮೂಲಕ, ಹಲವಾರು ಪ್ರಾತ್ಯಕ್ಷಿಕೆ ಮೂಲಕ ಜನರಿಗೆ ಅರಿವನ್ನು ಉಂಟು ಮಾಡುವ ಕಾರ್ಯಕ್ರಮ ಯಶಸ್ವಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಹಾಗೆಯೇ ಪ್ಲಾಸ್ಟಿಕ್ ಇತ್ತೀಚೆಗೆ ರಸ್ತೆಯಲ್ಲಿ ಅಥವಾ ತಿಪ್ಪೆಯಲ್ಲಿ, ಚರಂಡಿಗಳಲ್ಲಿ ಪ್ಲಾಸ್ಟಿಕ್ ಎಷ್ಟು ಆರೋಗ್ಯದ ಮೇಲೆ, ಜನರ ಮೇಲೆ ಪರಿಣಾಮ ಬೀರುತ್ತೆ ಎನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ಜನರಲ್ಲಿ ಮಾಹಿತಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜೇಶ್ವರಿ, ದಂತ ವೈದ್ಯಕೀಯ ಹಾಗೆ ಸಾಮಾಜಿಕ ಅರಿವು ಕಾರ್ಯಕರ್ತೆ ಕೂಡ ಶಾಂತಮ್ಮ ದಿಳ್ಳೆಪ್ಪ ಸೇರಿದಂತೆ ಹಲವಾರು ನಾಗರಿಕರು ಪಾಲ್ಗೊಂಡಿದ್ದರು. ಈ ಬಗ್ಗೆ doctor Rajeshwari Hegde G B S sixty three ಜೊತೆ ಮಾತನಾಡುತ್ತಾ ಕೆಲವಾರು ಮಾಹಿತಿಗಳನ್ನು ಹಂಚಿಕೊಂಡರು. ಬನ್ನಿ, ಅವರಿಂದಲೇ ಯಾವ ರೀತಿ ಆ ಕಾರ್ಯಕ್ರಮಗಳನ್ನ ಹಳ್ಳಿಗಳಲ್ಲಿ, ನಗರ ಪಟ್ಟಣಗಳಲ್ಲಿ ಜನರಲ್ಲಿ ಅರಿವನ್ನು ಉಂಟು ಮಾಡ್ತಾ ಇರುವುದನ್ನು ಅವರ ಮಾತಿಂದಲೇ ಕೇಳಿ ತಿಳಿಯೋಣ. ವರದಿ ಪುರಂದರ್ ಲೋಕಿಕೆರೆ, ಸಂಕಲನ ಸಲಹೆ ಜಿ ಬಿ ಹಾವೇರಿ, ವರದಿ ಪುರಂದರ್ ಲೋಕಿಕೆರೆ. ಚಂದದರಾಗಿ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.
ನಾನು ಡಾಕ್ಟರ್ ರಾಜೇಶ್ವರಿ ಮುಂಗೇರಿ ಅಂತ. ನಾನು ಡೆಂಟಿಸ್ಟು. ಕಾಲೇಜ್ ಆಫ್ ಡೆಂಟಲ್ ಸೈನ್ಸಲ್ಲಿ ನಾನು ಪ್ರೊಫೆಸರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಆ, ನೀವು ಹೇಳಿ.
ಹ್ಞೂ ದಿಳ್ಳೆಪ್ಪ ಅಂತ.
ಶಾಂತಮ್ಮ ಹಾಂ
ನಾನು ಸಮಾಜದ ಕೆಲಸದಲ್ಲಿ ತೊಡ್ಕೊಂಡಿದ್ದೀನಿ.
ಹ್ಞೂ ಹಾಂ
ಹ್ಞೂ
ನಾವು ಈ ಕಾರ್ಯಕ್ರಮನ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ವಿ. ಇದು ನಮ್ಮದು ಎರಡನೇ ಕಾರ್ಯಕ್ರಮ ಇಲ್ಲಿ ನಾವು ಮಾಡ್ತಾ ಇರೋದು. ಬಟ್ ಬೇರೆ ಬೇರೆ ಬಡಾವಣೆಯಲ್ಲೂ ಅವರು ಜನರನ್ನೆಲ್ಲಾನು ಸೇರ್ಸೋಕ್ಕೆ ಸಾಧ್ಯ ಆಗುತ್ತೆ ಅಂತಂದರೆ ನಾವು ನಮ್ಮದೇ ಚಿಗುರು ಬೇರು ಹಿರಿಯರ ಕಿರಿಯರ ಬಳಗ ಅಂತ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ನಾವು ಮುಖ್ಯವಾಗಿ ಭಾರತೀಯ ಮೌಲ್ಯಗಳನ್ನು ಮಕ್ಕಳಲ್ಲಿ ಬಿತ್ತಬೇಕು ಅನ್ನೋದೊಂದು ಮುಖ್ಯವಾದ ಉದ್ದೇಶ. ಬಟ್ ಮಕ್ಕಳಲ್ಲಿ ಬದಲಾವಣೆ ತರಬೇಕು ಅಂತಂದರೆ ಮೊದಲು ಮನೇಲಿರೋರ್ಗು ಬದಲಾವಣೆ ತರಬೇಕಾಗತ್ತೆ, ತಂದೆ ತಾಯಿಯಂದ್ರಲ್ಲೂ ಬದಲಾವಣೆ ತರಬೇಕಾಗತ್ತೆ. ಸೊ ನಮ್ಮದ್ರಲ್ಲಿ ಇದನ್ನು ನಾವು ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ನಮ್ಮ ಬಡಾವಣೆಯಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ನಾವು ಬೇರೆ ಬೇರೆ ಬಡಾವಣೆ, ಬೇರೆ ಬೇರೆ ಗ್ರಾಮಗಳಲ್ಲೂ ಸಹ ಈ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂದ್ಕೊಂಡಿದ್ವಿ. ಮೊದಲು ಇದರಲ್ಲಿ ಮಕ್ಕಳಿಗೆ ದೇಶಭಕ್ತಿ ವಿಶಿಷ್ಟತೆಗಳ ಬಗ್ಗೆ, ಆಮೇಲೆ ಪರಿಸರ ಸಂರಕ್ಷಣೆಯ ಬಗ್ಗೆ, ಮತ್ತು ಪ್ಲಾಸ್ಟಿಕ್ ಮುಕ್ತವ ನಮ್ಮ ಸಮಾಜನ ಮಾಡಬೇಕು ಅಂತ ನಾವು ಒಂದು ಗುರಿ ಇಟ್ಕೊಂಡಿದ್ದೀವಿ.
ಮಹತ್ವ
ಹಾಗೆ ನೀರನ್ನು ಹೇಗೆ ಸಂರಕ್ಷಿಸೋದು ಮತ್ತು ಒಂದು ಶಿಸ್ತು ಮಕ್ಕಳಲ್ಲಿ ಹೇಗೆ ತರೋದು ಅಂತ ಹೇಳಿ. ಹಾಗಾಗಿ ನಾನು ಪದೇ ಪದೇ ಅದೇ ಮಕ್ಕಳನ್ನ ನೋಡಿದಾಗ ಅವರಲ್ಲಿ ಏನಾದರೂ ಖಂಡಿತವಾಗ್ಲೂ ಅವರಿಗೆ ಬದಲಾವಣೆ ಸಾಧ್ಯ, ಎಲ್ಲ ನಮ್ಮಲ್ಲೇ ಇರುತ್ತೆ ಮಕ್ಕಳಲ್ಲಿ ಏನು ಬದಲಾವಣೆ ಮಾಡಬೇಕು ಅಂತ. ಸೊ ನನ್ನ ಜೊತೆ ವರ್ಕ್ ಮಾಡೋಕ್ಕೆ ಶಾಂತಮ್ಮ ದಿಳ್ಳಪ್ಪವ್ರು ಇದ್ದಾರೆ. ಅವರೇ ನಂಗೆ ಹೋರಾಟಗಾರರು ಯಾವ ಥರ ಎಷ್ಟೊಂದು ಸ್ಟ್ರಗಲ್ ಮಾಡಿದ್ರು ಅನ್ನೋದನ್ನು ಎಲ್ಲ ಮರ್ತ್ಬಿಟ್ಟಿದ್ದಾರೆ. ಬರೀ ಈಗ ಮನೋರಂಜನೆನೇ ಮೇಯ್ನ್ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಬರೀ ಅದರಲ್ಲೂ ನಮ್ಮ ಯುವಜನತೆ ಬರೀ ವಾಟ್ಸಪ್ ಯೂಟ್ಯೂಬಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ. ನಮ್ಮ ದೇಶದ ಬಗ್ಗೆ ಯಾರು ಯೋಚನೆ ಮಾಡ್ತಿಲ್ಲ ಏನೋ ಅಂತ ಅನ್ನಿಸ್ತಾ ಇದೆ ನಮಗೆ. ಸೊ ಹಾಗಾಗಿ ಮಕ್ಕಳನ್ನ ಫಸ್ಟು ತಿದ್ದಬೇಕು ಅಂತ ಹೇಳಿ ಮೊದಲು ದೇಶಭಕ್ತಿ ಬಗ್ಗೆ, ಆಮೇಲೆ ಒಂದು ನಮ್ಮ ಭಾರತೀಯ ಮೌಲ್ಯಗಳ ಬಗ್ಗೆ ಅದನ್ನು ಬಹುಶಃ ಬೇರೆ ಬೇರೆ ಕತೆಗಳ ಮೂಲಕ ಅದು ಹೇಳ್ಕೊಡ್ತೀವಿ. ಹಾಗೆಯೇ ನಾವು ಪೋಸ್ಟರ್ ಮೂಲಕ ನಾವು ತುಂಬ ಅವೇರ್ನೆಸ್ ಎಲ್ಲರಲ್ಲೂ ಜಾಗೃತಿ ಮೂಡಿಸ್ಬೇಕು ಅಂತ ನಾವು ಮಾಡ್ಕೊಂಡಿದ್ದೀವಿ. ಎಲ್ಲರೂ ಸಹಕರಿಸ್ಬೇಕು ಅದಕ್ಕೆ.
ಎಲ್ಲ ಕಡೆಯೂ ತಲುಪಿಸ್ಬೇಕು ನಮ್ಮ ಈ ವಿಚಾರಗಳನ್ನ ಅಂತ ಇದೆ.
ಹ್ಞೂ ಆ್ಯಕ್ಚುಲಿ ಆಮೇಲೆ ನಮ್ಮ ಬಡಾವಣೆ ತುಂಬ ಜನನೂ ನಮ್ಮ ಜೊತೆ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ. ಸೊ ಖಂಡಿತವಾಗ್ಲೂ ನಾವಂತೂ ತುಂಬ ಉತ್ಸಾಹದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಹಳಷ್ಟು ಜನ ಭಾಗವಹಿಸ್ಬೇಕು ಅನ್ನೋದೇ ನಮ್ಮ ಕಳಕಳಿಯಾಗಿದೆ. ನಮಸ್ಕಾರ.
ನಮಸ್ತೆ.